ಶಿರಾನಗರದ ನಂದಿನಿ ಕ್ಷೀರ ಭವನದಲ್ಲಿ ನಡೆದ ಲೆಕ್ಕ ಪುಸ್ತಕ ನಿರ್ವಹಣೆ ಬಗ್ಗೆ ತಾಲೂಕು ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಆಯೋಜಿಸಲಾಗಿದ್ದ ಕಾರ್ಯಾಗಾರ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಮತ್ತು ಡೈರಿ ವಿತರಣೆ ಕಾರ್ಯಕ್ರಮ. 1 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವ ಗುರಿ ಹೊಂದಿದಾಗ ರೈತರು ಮತ್ತಷ್ಟು ಆರ್ಥಿಕ ಸದೃಢತೆಯನ್ನ ಸಾಧಿಸಲು ಸಾಧ್ಯವಾಗಲಿದೆ. ಹಾಲು ಉತ್ಪಾದಕರಿಗೆ ಅನುಕೂಲ ಮಾಡುವ ಉದ್ದೇಶದಿಂದ ತುಮಕೂರು ಹಾಲು ಒಕ್ಕೂಟ ರೈತರ ಹುಲ್ಲು ಬವಣೆಗೆ ಆಕಸ್ಮಿಕ ಬೆಂಕಿ ಬಿದ್ದು ನಷ್ಟ ಸಂಭವಿಸಿದ ಸಂದರ್ಭದಲ್ಲಿ 10,000 ರೂಪಾಯಿ ಪರಿಹಾರ ನೀಡಲಾಗುತ್ತಿತ್ತು. ಅದನ್ನ 15,000ಕ್ಕೆ ಹೆಚ್ಚಳ ಮಾಡಲಾಗಿದೆ. ಜೊತೆಗೆ ಹಾಲು ಉತ್ಪಾದಕರ ರಾಸುಗಳು ಮರಣ ಹೊಂದಿದ ಸಂದರ್ಭದಲ್ಲಿ ನೀಡುತ್ತಿದ್ದ ವಿಮಾ ಪರಿಹಾರ ಹಣವನ್ನ 70,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದ್ದು, ಹೈನುಗಾರಿಕೆಗೆ ಹೆಚ್ಚು ಶಕ್ತಿ ನೀಡಿದಂತಾಗಿದೆ. ಇಂತಹ ಸೌಲಭ್ಯಗಳನ್ನು ಉತ್ಪಾದಕರು ಬಳಸಿಕೊಂಡು ಗುಣಮಟ್ಟದ ಹಾಲು ಡೈರಿಗಳಿಗೆ ಹಾಕುವ ಮೂಲಕ ಕ್ಷೀರ ಕ್ರಾಂತಿ ಮಾಡುವ ನಮ್ಮ ಸಂಕಲ್ಪಕ್ಕೆ ಬಲ ನೀಡಬೇಕು ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಹೇಳಿದ್ದಾರೆ.
ಆಗಬಾರ್ದು. ನೀವು ಅದಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಪ್ರಯತ್ನ ಮಾಡಿ ನಿಜ ಕೂಡ ಸಕ್ಸಸ್ ಆಗ್ತೀರಾ. ಎಲ್ಲಿ ನಮ್ಮ ಪ್ರಯತ್ನ ಇರೋದಿಲ್ವೋ ಅಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಯತ್ನ ಹಾಕಿ, ನಾವು ಬೆಳೆಸ್ತೀವಿ, ಆ ಮಟ್ಟಕ್ಕೆ ಸಂಘ ತಗೊಂಡೋಗ್ತೀವಿ ಎಂಬ ಒಂದು ಪ್ರಯತ್ನ ಹಾಕ್ರಿ, ನಿಜ ಕೂಡ ಸಕ್ಸಸ್ ಆಗ್ತೈತೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಎಷ್ಟೋ ಜನ ನಮ್ಮ ಅಧ್ಯಕ್ಷಗಳು ಈಗ ಇವತ್ತು ಬಂದು ಕೂತಿದ್ದೀರಾ, ಮತ್ತು ಅದ್ರ ಜೊತೆ ನಮ್ಮ ಆಡಳಿತ ಮಂಡಳಿ ಕಾರ್ಯದರ್ಶಿಗಳು ಇವತ್ತಿದ್ದೀರಾ. ಬಹುಸಂಖ್ಯಾತವಾಗಿ ನಿಮ್ಮ ಒಂದು ಪ್ರಯತ್ನ, ನಿಮ್ಮ ಒಂದು ಸಂಘದ ಮೇಲೆ ಇಟ್ಟಿರ್ತಕ್ಕಂಥ ಕಾಳಜಿ, ನೀವು ಹೆಚ್ಚು ಶ್ರಮ ವಹಿಸಿದಾಗ ನಿಮಗೂ ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಆಗೋದಕ್ಕೆ, ನಿಮಗೂ ಲಾಭ ಬರೋದಕ್ಕೆ ಸಾಧ್ಯ ಆಗ್ತೈತೆ. ನಾವು ನಿಮ್ಗಳ ಜೊತೆಗಿರ್ತೀವಿ. ನಿಮ್ಗೆ ಯಾವ್ಯಾವ ಸಂಘಗಳಿಗೆ ಏನೇನು ಅವಶ್ಯಕತೆ ಐತೋ ನಾನು ಶಕ್ತಿ ಮೀರಿ ಕೂಡ ಅಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈಗಾಗಲೇ ಸಂಘಗಳ ಒಂದು ಏನು ಬೋರ್ಡಲ್ಲಿ ಮೊನ್ನೆ ಏನ ಬಜೆಟ್ ಮೀಟಿಂಗಲ್ಲೂ ಕೂಡ ಈಗ ಗಿರೀಶ್ ಅವರು ಹೇಳ್ದಂಗೆ 10,000 ರೂಪಾಯಿ ಇದ್ದಿದ್ದು 15,000 ರೂಪಾಯಿ ಕೊಡೋದಕ್ಕೆ ಮೊದಲನೇದಾಗಿ ಒತ್ತಡ ಹಾಕಿರ್ತಕ್ಕಂಥದ್ದು ನಾನು.
ತುಮಕೂರು ಹಾಲು ಒಕ್ಕೂಟ ವ್ಯವಸ್ಥಾಪಕ ಶ್ರೀನಿವಾಸ್ ಮಾತನಾಡಿ, ಸಂಘಗಳ ಅಭಿವೃದ್ಧಿಗೆ ಕಾರ್ಯಾಗಾರದಲ್ಲಿ ನೀಡುವಂತಹ ಮಾಹಿತಿಯನ್ನ ಕೇಳಿ ಅಳವಡಿಸಿಕೊಂಡಾಗ ಸಂಘಗಳ ಮುನ್ನಡೆಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು. ಉಪ ವ್ಯವಸ್ಥಾಪಕ ಗಿರೀಶ್ ಮಾತನಾಡಿ, ಸಂಘಗಳ ಬಲವರ್ಧನೆಗೆ ಒಕ್ಕೂಟ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಅದನ್ನ ಪಾರದರ್ಶಕವಾಗಿ ಸ್ವೀಕರಿಸಿ ಹಾಲು ಉತ್ಪಾದನೆ ಹೆಚ್ಚಳಗೊಳಿಸುವ ಪ್ರಯತ್ನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಹಾಗೂ ಉತ್ಪಾದಕರು ಒಟ್ಟಾಗಿ ಮಾಡಿದಾಗ ಗುಣಮಟ್ಟದ ಹಾಲಿನ ಜೊತೆಗೆ 1 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕೆಂಬ ನಮ್ಮ ಗುರಿ ತಲುಪಲು ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿಗಳಾದ ಚೈತ್ರ, ಕಿರಣ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಅಜ್ಜಣ್ಣ, ಡೈರಿ ಅಧ್ಯಕ್ಷ ಮಲ್ಲೇಶ್ ಸೇರಿದಂತೆ ಶಿರಾ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು.
ರೇಟಿನ ದರ ಇರ್ಬೋದು ಅಥವಾ ಸೇವಾ ಸಿಗ್ತಕ್ಕಂಥ ಸೌಲಭ್ಯಗಳಿರ್ಬೋದು, ಎಲ್ಲವನ್ನ ನಮ್ಮ ನಿರ್ದೇಶಕರು ಚಾಚು ತಪ್ಪದೆ ಎಲ್ಲರಿಗೂ ಕೊಡಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಬರೀ ಇವತ್ತೊಂದು ಅಧ್ಯಕ್ಷಗಳಿಗೆ ಹೇಳ್ತಕ್ಕಂಥ ಮತ್ತು ಕಾರ್ಯದರ್ಶಿಗಳು ನಾವು ಪ್ರತಿದಿನ ಹೇಳ್ತಾ ಇರ್ತೀವಿ, ಪ್ರತಿ ತಿಂಗಳಲ್ಲೂ ಹೇಳ್ತಾ ಇರ್ತೀವಿ. ಬರೀ ಡೈರಿ ಅಂದರೆ ಬರೀ ಹಾಲು ಹಾಕ್ತಕ್ಕಂಥದ್ದು, ಬಟವಾಡೆ ತಗೊಂಡ್ತಕ್ಕಂಥದ್ದು ಅಷ್ಟಾಗಿ ಮಾತ್ರ ಉಳಿದಿಲ್ಲ. ಈ ಒಂದು ಡೈರಿ ಅಂತಕ್ಕಂಥದ್ದು ಎಲ್ಲ ಸರ್ಕಾರದ ಒಂದು ಇಲಾಖೆಗೆ ಕಡಿಮೆ ಇಲ್ಲದಂತೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತದೆ.
ಇವತ್ತು ಮಕ್ಕಳಿಗೆ ಎಜುಕೇಷನ್ಗೆ ಸ್ಕಾಲರ್ಶಿಪ್ ಕೊಡೋದಂಥದ್ದಿರ್ಬೋದು, ನಿಮ್ಮ ಹಸುಗೆ ಇನ್ಶೂರೆನ್ಸ್ ಮಾಡಿಸೋದಿರ್ಬೋದು, ಸದಸ್ಯರು ಮರಣ ಹೊಂದಿದ್ರೆ ಅವ್ರಿಗೆ ಪರಿಹಾರ ಕೊಡ್ಬೋದು, ಬಣವೆ ಸುಟ್ಟರೆ ಅವ್ರಿಗೆ ಪರಿಹಾರ ಕೊಡ್ತೀವಿ, ಉನ್ನತ ವಿದ್ಯಾಭ್ಯಾಸಕ್ಕೆ ಹಾಸ್ಟೆಲ್ ಕೊಡ್ತೀವಿ. ಈಗ ಸುಮಾರು 20-21 ಕಾರ್ಯಕ್ರಮಗಳನ್ನು ನಮ್ಮೆಲ್ಲ ಉತ್ಪಾದಕರಿಗೆ ಕೊಡ್ತಿದ್ದೀವಿ. ಇಷ್ಟು ಸೌಲಭ್ಯಗಳನ್ನು ಅತ್ಯಂತ ಯಾವುದೇ ರೀತಿ ಜಟಿಲ ದಾಖಲಾತಿಗಳಿಲ್ದಂಗೆ, ನೀವು ಒಂದು ಬಣವೆ ಸುಟ್ಟೋತು ಅಂದರೆ ಈಗ 10,000 ಇದ್ದಿದ್ದನ್ನ ಮೊನ್ನೆ ಡೈರೆಕ್ಟರ್ ಅದನ್ನು 15,000 ಮಾಡಿಸಿದ್ದಾರೆ. ಮುಂಚೆಲ್ಲ 10,000 ಕೊಡ್ತಾ ಇದ್ವಿ, ಈಗ 15,000 ಕೊಡ್ತಾ ಇರ್ತಕ್ಕಂಥದ್ದು. 2,000 ರೆವಿನ್ಯೂ ಡಿಪಾರ್ಟ್ಮೆಂಟೇ ತಗೋಬೇಕು ಅಂದರೆ ನೀವು FIR ಮಾಡಿಸ್ಬೇಕು, VA ತಗೋಬೇಕು, RI ತಗೋಬೇಕು, 2,000ಕ್ಕೆ 3,000 ಖರ್ಚಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಆದರೆ ಇಲ್ಲಿ ಪ್ರಾಮಾಣಿಕವಾಗಿ ಎಲ್ಲ ಸೌಲಭ್ಯಗಳನ್ನು ಒಂದು ಸಂಘ ನಿಮಗೆ ಕಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಹಾಗಾಗಿ ಯಾವುದೇ ಕುಂದುಕೊರತೆಗಳಿದ್ರೆ ನಮ್ಮ ಕಾರ್ಯದರ್ಶಿಗಳಾಗಲಿ ಅಧ್ಯಕ್ಷಗಳಾಗಲಿ ಎಲ್ಲರೂ ಸಹ ಸಹೋದರತ್ವದಿಂದ ಒಬ್ರಿಗೊಬ್ಬರು ಸಹಕಾರದಿಂದ ನಡೆಸ್ಕೊಂಡು ಹೋಗೋಣ. ಮತ್ತು ಈ ರೀತಿಯ ವಿಚಾರಗಳು ಏನೇನು ಸೇವಾ ಭದ್ರತೆಗೆ ಸಂಬಂಧಪಟ್ಟಂತೆ, ಬುಕ್ಕಿಗೆ ಸಂಬಂಧಪಟ್ಟಂತೆ, ESI, PF ಮತ್ತು ಗ್ರ್ಯಾಚ್ಯುಟಿಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ನಾವು ನಮ್ಮ ಕಾರ್ಯದರ್ಶಿಗಳಿಗೆ ರೆಸಲ್ಯೂಷನ್ ಕಾಪಿಗಳನ್ನು ಕೊಡಿಸ್ತೀನಿ. ಅವುಗಳನ್ನು ಇಟ್ಟು ನೀವು ಆಡಳಿತ ಮಂಡಳಿ ಚರ್ಚೆ ಮಾಡಿ ಈ ಸೌಲಭ್ಯಗಳನ್ನು ಪಡ್ಕೋಬೇಕು. ಮತ್ತು ಯಾವುದೇ ವಿಚಾರ ಇದ್ರೂ ನೀವು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಬೇಕು ಅಂತ ಹೇಳ್ತಾ.